ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಾರ್ನ್ ಫ್ಲೇಕ್ಸ್ ಹಾಗೆ ಕಡಲೆಪುರಿನ ಉಪಯೋಗಿಸಿ ಯಾವ ರೀತಿಯಾಗಿ ಚುರುಮುರಿನ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಮಳೆ ಬರ್ತಕ್ಕಂಥ ಸಮಯದಲ್ಲಿ ಸಂಜೆಯ ಟೀ ಟೈಮ್ಗೆ ಅಥವಾ ಮನೆಗೆ ಯಾರು ಗೆಸ್ಟು ಸ್ನೇಹಿತರು ಬಂದಾಗ ಒಂದು ಒಳ್ಳೆ ರೆಸಿಪಿ ಇದು. ಹಾಗೆ ಬನ್ನಿ, ಈ ರೀತಿಯಾದಂಥ ಕಾರ್ನ್ ಫ್ಲೆಕ್ಸ್ ಚುರುಮುರಿ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೀವು ನೋಡ್ಕೊಳ್ಳೋರಂತೆ. ಈ ಒಂದು ಚುರುಮುರಿ ಮಾಡೋದಕ್ಕೋಸ್ಕರ ಮೊದಲಿಗೆ ನಾವೊಂದು ಬಾಣಲಿನ ಬಿಸಿ ಮಾಡಿಕೊಂಡು ಬಿಸಿಯಾದಂಥ ಬಾಣಲಿಗೆ 4 ಕಪ್ ಅಳತೆಯ ಕಡಲೆಪುರಿನ ಹಾಕಿ ಹುರಿಬೇಕಾಗತ್ತೆ. ಮೊದಲಿಗೆ ನಾವು 2 ಕಪ್ ಅಳತೆ ಕಡಲೆಪುರಿ ಮಾತ್ರ ಹಾಕಿ ಹುರಿತಾ ಇರ್ತಕ್ಕಂಥದ್ದು, ಯಾಕೆಂದರೆ ಬಾಣಲಿನಲ್ಲಿ 4 ಕಪ್ ಅಳತೆ ಒಟ್ಟಿಗೆ ಹಾಕಿ ಹುರಿಯೋದಕ್ಕಾಗೋದಿಲ್ಲ. ಈಗ ಇದನ್ನು 5 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಹುರಿಬೇಕು. ಕಡಲೆಪುರಿ ಮೊದಲೇ ಬಹಳ ಗರ್ಗರಿಯಾಗಿರುತ್ತೆ, ಹುರಿಯೋದ್ರಿಂದ ಮತ್ತಷ್ಟು ಕ್ರಿಸ್ಪಿ ಆಗುತ್ತೆ, ತಿನ್ಬೇಕಾದ್ರೆ ಒಳ್ಳೆ ರುಚಿನ ಎನ್ಹಾನ್ಸ್ ಮಾಡಿಕೊಡುತ್ತೆ. ಈಗ ಇಲ್ಲಿ ಸರಿಸುಮಾರು 4-5 ನಿಮಿಷ ಕಡಿಮೆ ಹುರಿನಲ್ಲೇ ಕಡಲೆಪುರಿನ ಬಹಳ ಚೆನ್ನಾಗಿ ಹುರಿದಾಯಿತು. ಈಗ ಹುರಿದಂಥ ಈ ಕಡಲೆಪುರಿನ ಒಂದು ಬಟ್ಲಿಗೆ ಹಾಕೊಳ್ಳೋಣ. ಮತ್ತೆ ಬಿಸಿಯಾದಂಥ ಬಾಣಲಿಗೆ 2 ಕಪ್ ಅಳತೆಯ ಕಡಲೆಪುರಿನ ಹಾಕಿ ಮೊದಲು ಯಾವ ರೀತಿ 5 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಕಡಲೆಪುರಿನ ಹುರಿದ್ವು ಅದೇ ರೀತಿಯಾಗಿ ಈ ಬಾರಿನೂ ಹುರಿದು ಅದೇ ಬಟ್ಲಿಗೆ ಹಾಕಬೇಕಾಗತ್ತೆ. ಈಗ ಮತ್ತೆ ಎರಡನೇ ಬಾರಿ ಹುರಿದಂಥ ಕಡಲೆಪುರಿನೂ 5 ನಿಮಿಷ ಲೋ ಫ್ಲೇಮ್ನಲ್ಲೇ ಹುರಿದಾಯಿತು. ಈ ಒಂದು ಚುರುಮುರಿಗೆ ಬೇಕಾದಂಥ ಅದರಲ್ಲೂ ಮುಖ್ಯವಾದಂಥ ಕಾರ್ನ್ ಫ್ಲೇಕ್ಸನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಬಾಣಲಿಗೆ ಡೀಪ್ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ತಾ ಇರ್ತಕ್ಕಂಥದ್ದು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕ ಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಎಣ್ಣೆನ ಹೈ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಎಣ್ಣೆನ ಹೈ ಫ್ಲೇಮ್ನಲ್ಲೇ ಭಾಳ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ನಾವು ತೊಗೊಂಡಿರ್ತಕ್ಕಂಥ 1 ಕಪ್ ಅಳತೆಯ ಕಾರ್ನ್ ಫ್ಲೇಕ್ಸಲ್ಲಿ ಒಂದು ಹಿಡಿಯಷ್ಟು ಎಣ್ಣೆಗೆ ಹಾಕ್ತಾ ಇರ್ತಕ್ಕಂಥದ್ದು. ಎಣ್ಣೆ ಬಿಸಿಯಾಗಿರ್ತಲ್ವ, ತಕ್ಷಣಕ್ಕೆ ನೋಡಿ ಎಲ್ಲನೂ ಡೀಪ್ ಫ್ರೈ ಆಗಿಬಿಡುತ್ತೆ. ವಿತಿನ್ ಅಂದರೆ ಒಂದು 2-3 ಸೆಕೆಂಡಲ್ಲೇ ಇದನ್ನು ಎಣ್ಣೆಯಿಂದ ಹೊರ ತೆಗಿಬೇಕಾಗತ್ತೆ. ಎಣ್ಣೆನ ಬಿಸಿ ಮಾಡ್ಕೋಬೇಕಾದ್ರೆ ಹೈ ಫ್ಲೇಮಲ್ಲೇ ಮಾಡ್ಕೋಬೇಕು. ಈ ರೀತಿ ಡೀಪ್ ಫ್ರೈ ಮಾಡ್ಕೋಬೇಕಾದ್ರೆ ಲೋ ಫ್ಲೇಮ್ನಲ್ಲೇ ಎಣ್ಣೆನ ಬಿಸಿ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಕೇವಲ 2-3 ಸೆಕೆಂಡಲ್ಲೇ ಯಾವ ರೀತಿಯಾಗಿ ಕಾರ್ನ್ ಫ್ಲೇಕ್ಸನ್ನು ನೀಟಾಗಿ ಡೀಪ್ ಫ್ರೈ ಮಾಡಿರೋದು ಅಂತ. ಇನ್ನು ಉಳಿದಂಥ ಕಾರ್ನ್ ಫ್ಲೇಕ್ಸನ್ನು ಇದೇ ರೀತಿ ಡೀಪ್ ಫ್ರೈ ಮಾಡ್ಕೊಳ್ತೇವೆ.
ಈ ರೆಸಿಪಿ ನಾವು ತಯಾರು ಮಾಡಬೇಕಾದ್ರೆ ಒಳ್ಳೆ ಮಳೆ ಬರ್ತಾ ಇದೆ, ಸೌಂಡಲ್ಲಿ ಕೇಳ್ತಾ ಇರ್ಬೋದು. ಈ ಮಳೆಗೂ ಈ ರೆಸಿಪಿಗೂ ಹೇಳಿ ಮಾಡಿಸಿದಂಥ ಜೋಡಿ. ಈಗ ಅರ್ಧ ಕಪ್ ಅಳತೆಯ ಕಡಲೆಕಾಯಿ ಬೀಜನ ಅದೇ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ಕೋಬೇಕು. ಕಡಲೆಕಾಯಿ ಬೀಜ ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು, ಕ್ರಿಸ್ಪಿ ಆಗಬೇಕು. ಹೆಚ್ಚು ಕಾವಲಿ ಕಡಲೆಕಾಯಿ ಬೀಜನ ಡೀಪ್ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಸೀದೋಗ್ಬಿಡುತ್ತೆ. ಆದ ಕಾರಣ ನೋಡಿಕೊಂಡು ಈ ಒಂದು ಅದಕ್ಕೆ ಕಡಲೆಕಾಯಿ ಬೀಜನ ಡೀಪ್ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾವಿಲ್ಲಿ ಕಡಲೆಕಾಯಿ ಬೀಜನ ನೀಟಾಗಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾದಂಥ ಡೀಪ್ ಫ್ರೈ ಆದಂಥ ಕಡಲೆಕಾಯಿ ಬೀಜ. ಈಗ ಇಲ್ಲಿ ಕಾರ್ನ್ ಫ್ಲೆಕ್ಸ್ ಚುರುಮುರಿ ಮಾಡೋದಕ್ಕೋಸ್ಕರ ಎಲ್ಲ ಪದಾರ್ಥನೂ ನೀಟಾಗಿ ಸಿದ್ಧ ಮಾಡಾಯಿತು. ಅಂದರೆ ಕಡಲೆಪುರಿನೂ ಹುರಿದಾಯಿತು, ಹಾಗೆ ಕಾರ್ನ್ ಫ್ಲೆಕ್ಸನ್ನು ಸಹ ನಾವು ಡೀಪ್ ಫ್ರೈ ಮಾಡಾಯಿತು. ಅದರ ಜೊತೆಗೆ ಕೆಲವೊಂದು ತರಕಾರಿಗಳಾದಂಥ ಟೊಮೊಟೊ ಹಣ್ಣು, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಇದೆಲ್ಲ ತೊಗೊಂಡಿರ್ತಕ್ಕಂಥದ್ದು. ಮೊದಲಿಗೆ ಕೆಲವೊಂದು ಮಸಾಲ ಪದಾರ್ಥಗಳನ್ನ ನಾವು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ತೊಗೊಂಡು ಈ ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು ಅರ್ಧ ಟೀ ಸ್ಪೂನಷ್ಟು ಚಾಟ್ ಮಸಾಲ ಪುಡಿನೂ ಹಾಕಿ, ಜೊತೆಗೆ ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈ ಬಟ್ಲಿಗೆ ಹಾಕ್ದಂಥ ಮಸಾಲ ಪುಡಿನೆಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಪ್ರತಿಯೊಂದು ಪ್ಲೇಟ್ಗೂ ಎಷ್ಟು ಬೇಕೋ ಅಷ್ಟು ಮಸಾಲಾನ ಒಟ್ಟಿಗೆ ಮೇಲೆ ಉದುರಿಸ್ಕೋಬೋದಾಗ. ಈಗ ಚುರುಮುರಿ ಮಾಡೋದಕ್ಕೆ ಎಲ್ಲ ಪದಾರ್ಥಗಳು ಸಿದ್ಧವಾಗಿದೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಪ್ಲೇಟ್ಗೆ ಎಲ್ಲ ಪದಾರ್ಥಗಳನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಪ್ರಕಾರ ಒಂದು 2 ರಿಂದ 3 ಇಡಿಯಷ್ಟು ಕಡಲೆಪುರಿ ಅಥವಾ 4 ಇಡಿಯಷ್ಟು ಕಡಲೆಪುರಿನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಚೆನ್ನಾಗಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದಂಥ ಕಾರ್ನ್ ಫ್ಲೇಕ್ಸನ್ನು ಸಹ 2 ಹಿಡಿಯಷ್ಟು, ಅಂದರೆ ಆ ಹಿಡಿ ಹಾಕ್ಬೇಕಾದ್ರೆ ಚೆನ್ನಾಗಿ ಪುಡಿ ಮಾಡಿ ಹಾಕಬೇಕಾಗತ್ತೆ. ಜೊತೆಗೆ ಸ್ವಲ್ಪ ಕಡಲೆಕಾಯಿ ಬೀಜನೂ ಹಾಕಿ, ಸ್ವಲ್ಪ ತುರಿದಂಥ ಕ್ಯಾರೆಟ್, ಹಾಗೆ ಸ್ವಲ್ಪನೇ ಸ್ವಲ್ಪ ಟೊಮೊಟೊ ಹಣ್ಣು, ಆಪಲ್ ಟೊಮೊಟೊ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಈರುಳ್ಳಿನೂ ಸಹ ಹಾಕಿ, ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಹಸಿಮೆಣಸಿನ್ಕಾಯಿ ಅಂತಕ್ಕಂಥದ್ದು ಆಪ್ಷನಲ್ಲು, ಬೇಕಿದ್ರೆ ಬಳಸ್ಬೋದು ಖಾರ ಸಾಲಿಲ್ಲ ಅಂದರೆ. ಹಾಗೆ ಹುಳಿಗೋಸ್ಕರ ಸ್ವಲ್ಪನೇ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕಿ, ಜೊತೆಗೆ ಮೊದಲೇ ಮಿಕ್ಸ್ ಮಾಡಿದಂಥ ಮಸಾಲ ಪುಡಿನೂ ಸಹ ತಮ್ಮ ಇಚ್ಛಾನುಸಾರ ಹಾಕ್ಕೋಬೇಕಾಗತ್ತೆ. ಇಂತಿಷ್ಟೇ ಅಂತೇನಿಲ್ಲ, ಅವ್ರವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಎಲ್ಲ ಪದಾರ್ಥನೂ ಬಟ್ಲಿಗೆ ಹಾಕಾಯ್ತಲ್ವಾ, ಒಂದು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ ಅಂತ. ಬರೀ ನೋಡೋದಕ್ಕಷ್ಟೇ ಅಲ್ಲ, ಸೌಂಡಲ್ಲೂ ಗರಿಗರಿಯಾಗಿದೆ, ಜೊತೆಗೆ ಒಳ್ಳೆ ಅರೋಮನೂ ಬರ್ತಾ ಇದೆ. ಮನೆಯಲ್ಲೇ ಬಹಳ ಬೇಗ ತಕ್ಷಣಕ್ಕೇನೆ ಒಂದು ಚುರುಮುರಿನ ಸಿದ್ಧ ಮಾಡ್ತಕ್ಕಂಥ ಉತ್ತಮವಾದಂಥ ಕ್ರಮ. ನೋಡಿ, ಬಣ್ಣದಲ್ಲಾಗ್ಬೋದು, ಟೆಕ್ಸ್ಚರಲ್ಲಾಗ್ಬೋದು, ಯಾವುದರಲ್ಲೂ ಏನೂ ಸಹ ಕಡಿಮೆ ಇಲ್ಲ. ಈ ರೀತಿ ನೀವು ತಯಾರು ಮಾಡಬೇಕಾದ್ರೆ ನೋಡ್ಕೊಳ್ಳಿ, ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಥವಾ ಇನ್ನೂ ಸ್ವಲ್ಪ ಈರುಳ್ಳಿ ಬೇಕಾ, ಟೊಮೊಟೊ ಬೇಕಾ, ಅದನ್ನು ನೋಡಿಕೊಂಡು ತಮಗೆ ಯಾವ ರೀತಿ ಬೇಕೋ ಆ ಹದಕ್ಕೆ ಈ ಒಂದು ಚುರುಮುರಿನ ಸಿದ್ಧ ಮಾಡ್ಕೋಬೋದು. ಕಂಪ್ಲೀಟಾಗಿ ಕೆಲಸ ಆದ ನಂತರ ನೋಡ್ತಾ ಇದ್ರಲ್ಲ, ಒಬ್ಬರಿಗೆ ಒಂದು ಪ್ಲೇಟ್ಗಾಗುವಷ್ಟು ಚುರುಮುರಿ ಸಿದ್ಧವಾಗಿರ್ತಕ್ಕಂಥದ್ದು. ಇದೇ ರೀತಿ ಎಲ್ಲನೂ ಸಹ ಒಟ್ಟಿಗೆ ನಾವು ಮಿಕ್ಸ್ ಮಾಡ್ಕೋಬೋದು ಅಥವಾ ಎಷ್ಟು ಬೇಕೋ ಅಷ್ಟು ಮಾತ್ರ ಮಿಕ್ಸ್ ಮಾಡಿ ಸವಿಬೋದು. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿ ಮನೆಯಲ್ಲೇ ಬಹಳ ಸ್ವಚ್ಛವಾಗಿ ಬಹಳ ರುಚಿಕರವಾಗಿ ಕಾರ್ನ್ ಫ್ಲೇಕ್ಸ್ ಚುರುಮುರಿನ ತಯಾರು ಮಾಡೋದು ಅಂತ. ಖಂಡಿತ ಅದ್ಭುತವಾದಂಥ ರುಚಿ, ಒಳ್ಳೆ ಅರೋಮದಿಂದ ಕೂಡಿರುತ್ತೆ. ನಿಮಗೆ ಈ ಒಂದು ರೆಸಿಪಿ ನೀವು ಮನೇಲಿ ತಯಾರು ಮಾಡಿದ್ರೆ ಖಂಡಿತ ನಿಮಗೆ ಹೆಮ್ಮೆ ಆಗುತ್ತೆ, ಎಲ್ಲರೂ ನಿಮ್ಮನ್ನ ಹೊಗಳ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ನೀವು ಸಹ ಇದೇ ರೀತಿಯಾಗಿ ನಾವು ಬಳಸಿದಂಥ ಪದಾರ್ಥನೇ ಉಪಯೋಗಿಸಿ ಅದೇ ಹದದಲ್ಲಿ ಈ ಒಂದು ಕಾರ್ನ್ ಫ್ಲೇಕ್ಸ್ ಚುರುಮುರಿನ ಒಮ್ಮೆ ಮಾಡಿ ನೋಡಿ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಈ ಒಂದು ಚುರುಮುರಿ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.